ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಸೂರ್ಯನ ಒಂಗಿರಣದ ಮಧ್ಯದಲ್ಲಿ ಬೆಳಗ್ಗೆನೆ ಲೋಡ್ಗೆ ಹೊರಟು ತೋಟಕ್ಕೆ ಬಂದು ಕೂಳೆ ತೋಟ. ಇವತ್ತು ಎಲ್ಲ ಕೂಳೆ ತೋಟ ಹೊಡೆಯೋದೇ ಆಗೋಯ್ತು. ಫಸ್ಟು ಒಂದು ಸ್ವಲ್ಪ ನೇಂದ್ರ ಹಾಕೊಂಡು ಅದ್ರ ಮೇಲೆ ಏಲಕ್ಕಿ ಹಾಕಬೇಕು ಅಂತ ಹೇಳಿದ್ರು. ಏಲಕ್ಕಿನೂ ಹಾಕೊಂಡು ಅದಕ್ಕೆ ಒಂದು ಟನ್ ಪಚ್ಚಬಾಳೆ ಹಾಕಬೇಕಿತ್ತು. ಪಚ್ಚಬಾಳೆ ಎಲ್ಲ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಮ್ಮ. ಪಟ ಪಟ ಅಂತ ಲೋಡೆಲ್ಲ ಹಾಕೊಂಡ್ರು. ಒಂದು ನಾಲ್ಕೈದು ತೋಟ ಸುತ್ತಿ ಎಲ್ಲ ಗಟಾರ್ ಪೆಲ್ಲ ಹಾಕೊಂಡು ಊರ ಕಡೆ ಹೊರಟು. ನೋಡಿಯಪ್ಪ, ಇದು ಗದ್ಗೆಯಿಂದ ಹಳ್ಳದ ಕೊಪ್ಪಲು ದರ್ಗಾ ಹುಣಸೂರು ಹೋಗೋ ರೋಡು. ಪ್ಯಾಚ್ ವರ್ಕ್ ಮಾಡ್ರೆ ಪುಣ್ಯಾತ್ಮ ನೋಡಿಯಪ್ಪ. ಕೈ ಮುಗಿಬೇಕು ಆ ಪುಣ್ಯಾತ್ಮನಿಗೆ. ಹಂಗ ಹಿಂಗ ರೋಡೆಲ್ಲ ದಾಟ್ಕೊಂಡು ಬಂದು ಮನೆ ಹತ್ರ ರೆಸ್ಟ್ ಗಿಸ್ಟ್ ಮಾಡ್ಕೊಂಡು ಊಟ ಮಾಡ್ಕೊ ಬಂದರೆ ದೈತ್ಯಾಕಾರದ ಆನೆ, ಅದ್ದೂರಿಯಾಗಿದೆ ಆನೆ. ಅಂದರೆ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ತುಂಬ ಸೈಲೆಂಟಾಗಿದೆ. ಮಂಡಿಗೆ ಬಂದು ನೋಡಿದ್ರೆ ಇರೋ ಬರೋ ಕಾಯೆಲ್ಲ ಗುಡ್ಡ ಹಾಕೊಂಡು ಕುಂತವನೆ, ಅನ್ಲೋಡ್ ಮಾಡ್ತಾನೆ ಇಲ್ವೋ ಅನ್ಕೊಂಡು. ಹಂಗೂ ಒಂದು ಗಂಟೆಗೆ ಸ್ಟಾರ್ಟ್ ಮಾಡ್ದೆ ಅನ್ಲೋಡು. ನಮ್ಮ ಸರ್ದಿ ಬರೋವರೆಗೆ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಹಂಗೂ ಅನ್ಲೋಡ್ ಮಾಡ್ತಾನೆ ಇಲ್ವೋ ಅನ್ಕೊಂಡು ಅನ್ಕೊಂಡಿದ್ದ. ಅಂತೂ ಇಂತೂ ಅನ್ಲೋಡ್ ಮಾಡಿಕೊಟ್ಟ ಬೇಗ ಬೇಗ. ಗಾಡಿ ಹಾಕೋರು ಕಷ್ಟ, ಹಾಕಿದ್ಮೇಲೆ ಬೇಗ ಬೇಗ ಅನ್ಲೋಡ್ ಮಾಡಿಕೊಡ್ತಾನೆ. ಅಲ್ಲಿಂದ ಊರ ಕಡೆ ಹೊರಟ. ಮತ್ತೆ ಸಿಗೋಣ, ಎಲ್ಲರಿಗೂ ಧನ್ಯವಾದಗಳು.